ಬಂದ್ರೂ ಕೂಡ ಜಗದ್ಗುರು ಮಹಾಸನ್ನಿಧಿಯವರ ಕೃಪಾಶೀರ್ವಾದ ನಮ್ಮ ಮೇಲಿದ್ದರೆ ಮುಂದಿನ ದಿನಮಾನಗಳಲ್ಲಿ ಮುಂದಿನ ವರ್ಷ ಸಂಪೂರ್ಣವಾದಂಥ ಯಶಸ್ವಿ ಬೆಳೆ ಆಗ್ತದೆ ಅನ್ನುವಂಥ ಆತ್ಮ ಭರವಸೆ ನಮಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಇವತ್ತ ತಾಯಂದಿರು ಬಂದಿದ್ದಾರೆ. ಇದು ಆದಿಶಕ್ತಿಯನ್ನ ಆರಾಧಿಸುವಂತ ಕಾಲ. ಒಂಬತ್ತು ದಿನಗಳ ಪರ್ಯಂತರವಾಗಿ ಆದಿಶಕ್ತಿಯನ್ನ ಆರಾಧಿಸುವಂತ ಪೂಜಿಸುವಂತ ಕಾಲ ಇದು. ಯಾಕೆಂದ್ರೆ ಆದಿಶಕ್ತಿಯನ್ನ ಅಮರಕೋಶದಲ್ಲಿ ಬಹಳ ರೀತಿಯಾಗಿ ಹೇಳ್ತಾ ಇದ್ದಾರೆ. ಅಪರ್ಣ, ಪಾರ್ವತಿ, ದುರ್ಗಾ, ಗಿರಿಜಾ, ಮೇನಕಾತ್ಮಜ, ಚಾಮುಂಡಿ, ಭುವನೇಶ್ವರಿ, ಚೌಡಮ್ಮ, ಅನೇಕ ರೀತಿಯಾಗಿ ನಾವು ಪೂಜೆ ಮಾಡ್ತೀವಿ. ಆದರೆ ಆ ಮೂರ್ತಿಗೆ ಹೋಗಿ ನಮ್ಮ ಮನೋಮಯ ಕೋಶದ ವೃದ್ಧಿಗಾಗಿ ದೇವ ದೇವಿಯ ಮೂರ್ತಿಗೆ ಹೋಗಿ ನಾವು ಧ್ಯಾನ ಮಾಡ್ತೀವಿ. ಆದರೆ ಬಸವ ಕಲ್ಯಾಣದ ಇಂದಿನ ದಸರಾ ಮಹೋತ್ಸವ ಸಮ್ಮೇಳನದಲ್ಲಿ ಆ ದೇವಿಯ ದಿವ್ಯ ಶಕ್ತಿಯನ್ನ, ತುಳಜಾಪುರ ತುಳಜಾಪುರದ ಅಂಬಾಭವಾನಿಯ ದಿವ್ಯ ಶಕ್ತಿಯನ್ನ ನಾವು ಎಲ್ಲಿ ಕಾಣ್ತಾ ಇದ್ದೀವಿ ಅಂದ್ರೆ ನಮ್ಮ ಎಲ್ಲಾ ತಾಯಿಯಂದಿರ ಹೃದಯದಲ್ಲಿ ನಾನು ಇವತ್ತು ಕಾಣ್ತಾ ಇದ್ದೀನಿ ಅನ್ನುವಂಥ ಮಾತನ್ನ ಬಹಳ ಖುಷಿಯಿಂದ ಹೇಳ್ತಾ ಇದ್ದೀನಿ. ನಮ್ಮ ಶರಣರು ಕೂಡ ಅದೇ ಹೇಳಿದ್ದಾರೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎನ್ನುವಂಥ ತತ್ವವನ್ನು ವಿಶ್ವಕ್ಕೆ ಕೊಟ್ಟಂಥವರು ನಮ್ಮ ಸಿದ್ದರಾಮೇಶ್ವರರು, ಸಣ್ಣನಿಗೆ ಸಿದ್ದರಾಮೇಶ್ವರರು. ಅಂತಹ ಎಲ್ಲ ಮಾತೆಯರು ಇವತ್ತು ಬಹಳ ವ್ರತ ಇರ್ತವ, ಬಹಳ ಜನ ಊಟ ಮಾಡುವುದಿಲ್ಲ, ಸಾಬುದಾಣಿ ಗಂಜಿ ಕುಡಿದು ಹಣ್ಣು ತಿಂದು ಇವತ್ತು ಬಾಳಿಗೆಯನ್ನು ಒಂಬತ್ತು ದಿವಸ ಇರ್ತಾರೆ. ಆದ್ರ ನಿಜವಾಗಿ ನೀವೆಲ್ಲ ಉಪವಾಸ ಮಾಡ್ತಾ ಇದ್ದೀರಿ. ಎಂಥ ಉಪವಾಸ ಮಾಡ್ತಾ ಇದ್ದೀರಿ ಅಂದ್ರ ಸಾಂಕೇತಿಕವಾಗಿ ನೀವೆಲ್ಲ ಆಹಾರವನ್ನು ಬಿಟ್ಟು ಉಪವಾಸ ಮಾಡಬಹುದು. ಆದರೆ ಈ ಸಂದರ್ಭದಲ್ಲಿಯೂ ಕೂಡ ನೀವು ನಿಜವಾದ ಉಪವಾಸವನ್ನ ಮಾಡ್ತಾ ಇದ್ದೀರಿ. ಹೆಂಗ್ರಿ ಅಂತ ಕೇಳಿದಾಗ, ಉಪ ಅಂದ್ರ ಸಮೀಪ, ಉಪ ಅಂದ್ರ ಸಮೀಪ, ವಾಸ ಅಂದ್ರೆ ವಾಸ ಮಾಡು, ಸಮೀಪ ವಾಸ ಮಾಡು. ಯಾರ ಸಮೀಪ ಅಂದ್ರ ನಿಜವಾಗಿ ಜಗದ್ಗುರು ಮಹಾಸನ್ನಿಧಿಯವರ ಸನ್ನಿಧಾನದಲ್ಲಿ ಕುಂತೀರಂದ್ರೆ ಇದೇ ನಿಜವಾದ ಉಪವಾಸ ಬರ್ತಾ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ, ಭಕ್ತಿ, ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಅನುಭಾವಿ ಶರಣರು ಒಂದ್ ಕಡೆ ಹೇಳ್ತಾ ಇದ್ದಾರೆ, ಚರಿಸುವ ಚರನಿಗೆ ಚರ್ಚೆಯೇ ಭೂಷಣ, ಸುಂದರ ನಾರಿಗೆ ಗಂಭೀರ ಪುರುಷನೇ ಭೂಷಣ, ತುಂಬಿದ ಕೊಳಕ್ಕೆ ಕಲ ಹಂಸೆಯೇ ಭೂಷಣ, ವನದ ವಸಂತಕ್ಕೆ ಕೋಕಿಲ ನಾದವೇ ಭೂಷಣ, ನಮ್ಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಶರಣರಿಗೆ ನಿರ್ಮಲ ನಿಜಾನಂದವೇ ಭೂಷಣ ಎನ್ನುವ ತತ್ವದಂತೆ ಭಕ್ತಿಯ ಪರವಾಗಿರ್ತಕ್ಕಂಥ ಆಧ್ಯಾತ್ಮದ ತವರೂರಾಗಿರ್ತಕ್ಕಂಥ ಬಸವ ಕಲ್ಯಾಣ ಪಟ್ಟಣಕ್ಕೆ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ದಸರಾ ದಸರಾ ಧರ್ಮ ಸಮ್ಮೇಳನದ ಕಾರ್ಯಕ್ರಮವೇ ಭೂಷಣ ಎನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀರಿ. ಆ ದಿಶೆಯಲ್ಲಿ ಇವತ್ತು ಬಸವ ಕಲ್ಯಾಣ ಹೇಗೆ ಕಾಣ್ತಾ ಇದೆ ಅಂತಂದ್ರೆ, ಆ ಕನ್ನಡದ ಕವಿಗಳು ಒಂದ್ ಕಡೆ ಬಹಳ ಚಂದ ಹೇಳ್ತಾ ಇದ್ದಾರೆ, ಹಳ್ಳಿಗಳು ದ್ವೇಷದ ಕೊಳ್ಳಿಗಳಾಗದೆ ಪ್ರೀತಿಯ ಹೂಬಳ್ಳಿಗಳಾಗಬೇಕಯ್ಯ, ಪಟ್ಟಣಗಳು ಸಂಘರ್ಷದ ಅಟ್ಟಣಿಗೆಗಳಾಗದೆ ಸೌಹಾರ್ದದ ತೊಟ್ಟಿಲುಗಳಾಗಬೇಕಯ್ಯ. ಅಥಣೀಶ ನಿನ್ನ ನಿವಾಸ ಶ್ರೀಮಂತರ ಸೌಧವಾಗದೆ ಸಹೃದಯರ ಹೃದಯ ಮಂದಿರವಾಗಬೇಕಯ್ಯ ಎನ್ನುವ ತತ್ವದಂತೆ ಪ್ರೀತಿಯ ಹೂಬಳ್ಳಿಯಂತೆ ಕಂಗೊಳಿಸುವಂತಹ ಪಟ್ಟಣ ನಮ್ಮ ನಾಡಿನಲ್ಲಿ ಯಾವುದಾದ್ರೂ ಇದ್ರೆ ಅದು ಬಸವ ಕಲ್ಯಾಣ, ಬಸವ ಕಲ್ಯಾಣ ಎನ್ನುವಂಥ ಮಾತನ್ನು ಅಧ್ಯಾತ್ಮದ ಅತ್ಯಂತ ಅಂತರ್ದೃಷ್ಟಿಯಿಂದ ಮಾತನ್ನು ಹೇಳ್ತಾ ಇದ್ದೇನೆ. ಇವತ್ತ ಕಲ್ಯಾಣದ ಇತಿಹಾಸವನ್ನು ನೋಡಿದಾಗ ನೂರು ವರ್ಷಗಳ ಪೂರ್ವದಲ್ಲಿ ನೂರು ವರ್ಷಗಳ ಪೂರ್ವದಲ್ಲಿ ತೊಂಬತ್ತಾರು ವರ್ಷಗಳವರೆಗೆ ಬದುಕಿರುವಂತಹ ನಮ್ಮ ಪೂಜ್ಯ ತಂದೆಯವರು ಹೇಳ್ತಾ ಇದ್ರು, ನೂರಾರು ವರ್ಷಗಳ ಪೂರ್ವದಲ್ಲಿ ಬಸವ ಕಲ್ಯಾಣದಲ್ಲಿ ಒಂದು ಶ್ರೇಷ್ಠವಾಗಿರುವಂತಹ ಬಸವಣ್ಣನವರ ಕಾರ್ಯಕ್ರಮ ಆಗಿತ್ತು. ಆ ಕಾರ್ಯಕ್ರಮ ಹೆಂಗಾಗಿತ್ತಂದ್ರ ಅದನ್ನ ಆಡು ಭಾಷೆಯಲ್ಲಿ ಜಾನಪದ ಈಗಲೂ ಕೂಡ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ ಅಂದ್ರ, ಕಲ್ಯಾಣ ಕಡಿನೇಟ. ಅದು ಜಾನಪದ ಭಾಷೆಯಲ್ಲಿ ಹೇಳಬೇಕು, ಬಹಳ ಚಂದ ಕಾಣ್ತದೆ. ಅದು ಹಂತಿ ಪದದಾಗ ಅವ್ರು ಹಾಡ್ತಾ ಇದ್ದಾರೆ. ಕಲ್ಯಾಣ ಕಡಿನೇಟ ಹಂತಿ ಪದ ಹಾಡುವಾಗ ನಮ್ಮ ರೈತರು ಹಾಡ್ತಾ ಇದ್ದಾರೆ. ಅದು ಆಗಿನ ಕಾಲದ ಕಾರ್ಯಕ್ರಮ ಆಗಿತ್ತು. ಕಲ್ಯಾಣ ಕಡಿನೇಟ ಕಾಂಡ ಮಾಡ್ಯಾರ ನೇಟ, ಸಾವಿರ ಚೀಲ ಸಾತಿಲ್ಲೋ, ಸಾವಿರ ಚೀಲ ಸಾತಿಲ್ಲೋ ಬಸವಣ್ಣ, ಧರಿಮ್ಯಾಗಿನ ಬೆಲ್ಲ ಉಳದಿಲ್ಲೋ ಉಳದಿಲ್ಲೋ. ನೋಡಿ, ಸಾವಿರಾರು ನೂರಾರು ವರ್ಷಗಳ ಪೂರ್ವದಲ್ಲಿ ಆಗಿರುವಂತಹ ಘಟನೆಯನ್ನ ಹಂತಿ ರೂಪದಲ್ಲಿ ನಮ್ಮೆಲ್ಲ ರೈತರು ಹಾಡ್ತಾ ಇದ್ದಾರೆ. ಆದ್ರೆ ನನಗೇನ್ ಖುಷಿ ಆಗ್ತಾ ಇದೆ ಅಂತಂದ್ರ, ಅಂದು ನಡೆದಿರುವಂತಹ ಬಸವ ಕಲ್ಯಾಣದಲ್ಲಿ ನಡೆದಿರುವಂತಹ ಬಸವಣ್ಣನವರ ಕಾರ್ಯಕ್ರಮದ ನಂತರ ಹತ್ತು ದಿನಗಳ ಪರ್ಯಂತರವಾಗಿ ಯಶಸ್ವಿಯಾಗಿ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ನಡೆಯುವಂತಹ ಯಾವುದಾದ್ರೂ ಕಾರ್ಯಕ್ರಮ ನಡೀತಾ ಇದ್ರೆ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಶರನ್ನವರಾತ್ರಿ ದಸರಾ ಧರ್ಮ ಸಭೆ ಅನ್ನುವಂಥ ಕಾರ್ಯಕ್ರಮ ಎನ್ನುವಂಥ ಮಾತನ್ನು ಕೂಡ ಬಹಳ ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ. ಇಂತಹ ಪವಿತ್ರ ಸಂದರ್ಭದಲ್ಲಿ ಇವತ್ತು ಪೂಜ್ಯರು ಮೂವತ್ನಾಲ್ಕು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಪೀಠದಲ್ಲಿ ಅನೇಕ ವರ್ಷಗಳ ಪರಿ ಪರ್ಯಂತರವಾಗಿ ಹಿಂದಿನ ಜಗತ್ತುಗಳು ಮಾಡ್ಕೊಂಡು ಬಂದಾರೆ. ಆದರೆ ರಂಭಾಪುರಿ ಈಗಿನ ವೀರ ಸೋಮೇಶ್ವರ ಜಗದ್ಗುರು ಮಹಾಸನ್ನಿಧಿಯವರು ಇದು ಕೇವಲ ಪೀಠಕ್ಕೆ ಸೀಮಿತವಾಗಲಾರದೆ ಎಲ್ಲಾ ಭಾಗದಲ್ಲಿ ಆಗಲಿ ಅಂತ ತಿಳ್ಕೊಂಡು ಯಾರು ಭಕ್ತರು ಅಪೇಕ್ಷೆ ಪಟ್ಟಾರ ಎಲ್ಲ ಗ್ರಾಮಗಳಲ್ಲಿ ಪಟ್ಟಣದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಯಾಕೆ ಇಂಥ ಒಂದು ಸಂಸ್ಕೃತಿ ನಡೀತಾ ಇದೆ ಅಂದ್ರೆ ನಮ್ಮ ಭಾರತ ದೇಶದ ದಿವ್ಯ ಶಕ್ತಿ ಅದು. ಭಾರತ ದೇಶದ ದಿವ್ಯ ಶಕ್ತಿ. ಭಾರತ ಭಾರತ ಅಂತ ಕರಿತಾ ಇದ್ದಾರೆ. ಅದರ ಅರ್ಥ ಏನು? ಭಾರತ ಅಂದ್ರೆ ಏನು ಇದರ ಅರ್ಥ ಅಂದ್ರ, ಭಾ ಅಂದ್ರ ಬೆಳಕು.